ಮಹಾವೀರ ಮಹಾಸರ್ಪ. ಪೂರ್ವ ಕಾಲದಲ್ಲಿ ಹಿರಣ್ಯ ರಾಕ್ಷಸನೆಂಬ ದೈತ್ಯನ ಮಗ ದುರುಳ ಹಿರಣ್ಯ ರಾಕ್ಷಸರು ಈ 14 ಲೋಕಗಳನ್ನು ಚಾಪಿಯ ಸುರುಳಿ ಮಾಡಿಕೊಂಡು ಹಗಲಲ್ಲಿ ಕದ್ದೊಯ್ತಿರಲು, ಇದನ್ನು ನಮ್ಮ ನಾರದ ಮಹರ್ಷಿಗಳ ಕಂಡು ನಮ್ಮ ಜಗದ್ರಕ್ಷಕನಾದ ಶ್ರೀಶಂಕರನಿಗೆ ತಿಳಿಸಲು. ಆರ್ದ್ರ, ಏ ಶಂಭೋ, ಆಗ ನಮ್ಮ ಶಂಕರನು, ಆಗ ನಮ್ಮ ಶಂಕರನು ತನ್ನ ಪುತ್ರನಾದ ಶ್ರೀ ವೀರಭದ್ರ ದೇವರನ್ನು ಕರೆಯಲು. ಆರ್ದ್ರ, ಏ ಶಂಭೋ, ಆಗ ನಮ್ಮ ಶ್ರೀ ವೀರಭದ್ರ ದೇವರ ಹೇಗೆ ಬರುತ್ತಿದ್ದನೆಂದರೆ
ನಮ್ಮ ಗಂಡುಗಲಿ ವೀರಭದ್ರ ದೇವರು ಹೇಗೆ ಬರುತ್ತಿದ್ದಾನೆಂದರೆ ಕೈಯಲ್ಲೇ ಖಡ್ಗ,
ಹಲಿಗೆ ಜಡೆಯನ್ನು ಕೆದರಿಕೊಂಡು ಸೊಂಟ ಹಾಕು, ಈಶ್ವರನ ಮುಖ, ನಂದಿ ಧ್ವಜ, ನಾಗಾಭರಣವನ್ನುಟ್ಟು, ಕಾಶಿ ಪಿತಾಂಬರಟ್ಟು, ಕಟುಗ್ರದ ಕಲವೀರಭದ್ರ ತುದಿಯ ಅಂಗುಷ್ಟವನ್ನೇ ಕುಣಿಸುತ್ತಾ, ತುದಿಯ ಅಂಗುಷ್ಟವನ್ನೇ ಕುಣಿಸುತ್ತಾ, ಎಡದ ಪಾಂಚಾಲವನ್ನೇ ಎದುರಿಸುತ್ತಾ ಖಂಡವೇರುಂಡರಂತೆ ನಮ್ಮ ಪರಶಿವ ಎದುರಿಗೆ ಬಂದು ನಿಂತು, ಎಲೆ ಪರಶಿವಮೂರ್ತಿ, ಎಲೆ ಪರಶಿವಮೂರ್ತಿಯೇ, ಎನ್ನನ್ನು ಕರೆಸಿದ ಕಾರಣವೇನೆಂದು ಕೇಳಲು.
ಆಗ ನಮ್ಮ ಪರಶಿವಮೂರ್ತಿಯು, ಏ ಕುಮಾರ ರಾಯಚೋಟಿ ವೀರಭದ್ರ, ಹಿರಣ್ಯಾಕ್ಷನೆಂಬ ದೈತ್ಯನ ಮಗ ದುರುಳ ಹಿರಣ್ಯ ರಾಕ್ಷಸನು ಈ 14 ಲೋಕಗಳನ್ನು ಚಾಪೆಯಲ್ಲಿ ಸುರುಳಿ ಮಾಡಿ ಸುತ್ತಿಕೊಂಡು ಬಗಲಲ್ಲಿ ಕದ್ದೊಯ್ತಿರುವನು. ಆದ ಕಾರಣ ಆ ದೈತ್ಯನನ್ನು ಸದೆ ಬಡದೆ ಬರಬೇಕೆಂದು ಅಪ್ಪಣೆ ಕೊಟ್ಟನಪ್ಪ ದೇವ.
ಆರ್ದ್ರ, ಏ ಶಂಭೋ, ತಂದೆಯ ಅಪ್ಪಣೆಯಂತೆ ನಮ್ಮ ಶ್ರೀ ವೀರಭದ್ರದೇವರು ಜಗವೆಲ್ಲ ನಡುಗುವಂತೆ ಗುಡಿಸುತ್ತಾ ಅರ್ಪಡಿಸುತ್ತಾ ಕಿಡಿಯನ್ನು ಕೊಳುತ್ತಾ ಆ ದುರುಳ ದೈತ್ಯನ ಎದುರಿಗೆ ಬಂದು ನಿಲ್ಲಲು. ಆರ್ದ್ರ, ಏ ಶಂಭೋ, ಆ ದೈತ್ಯನ ಆಕಾರವು ಹಿಡಿದು 40 ಯೋಜನ, ಅವನ ಅಡ್ಡಗಲ 30 ಯೋಜನ, ಅವನ ಕೋರೆ ಮೀಸೆ ಕೋರೆದ ಒಡೆ 20 ಯೋಜನ ಇರುವುದನ್ನು ಕಂಡು ಶ್ರೀ ನಮ್ಮ ವೀರಭದ್ರದೇವರು ಲಲಾಟದಲ್ಲಿ ವಿಭೂತಿಯನ್ನು ಧರಿಸಿ ಕರ್ಪೂರದ ಬಿಳಿ ಎಲೆಯನ್ನು ಗುಳುತ್ತಾ ನಿಂತರು. ಆರ್ದ್ರ, ಏ ಶಂಭೋ, ಆವಾಗ ಆ ದೈತ್ಯನು ಆ ದೈತ್ಯರು ಶ್ರೀ ನಮ್ಮ ವೀರಭದ್ರ ದೇವರಿಗೆ ನೀನು ಯಾರು ಎಂದು ಕೇಳಲು, ನೀನು ಯಾರು ಎಂದು ಕೇಳಲು. ಆರ್ದ್ರ ಏ ಶಂಭೋ.
ಆ ವೀರ ಆಹಾರ ಶರ್ವ. ಆಗ ನಮ್ಮ ಶ್ರೀ ವೀರಭದ್ರನು, ಎಲ್ಲವೋ ದೈತ್ಯನೇ, ನಾನ್ಯಾರೆಂದು ನಿನಗೆ ತಿಳಿಯಬೇಕಲ್ಲವೇ? ನಾನು ಕುಲದಲ್ಲಿ ಕುಲಹೀನರ ಮಗ, ಛಲದಲ್ಲಿ ಛಲಹೀನರ ಮಗ, ಕುಲಗೆಟ್ಟವರ ಜೋಡಿ ಕೂಡಿ ಉಂಡವರ ಮಗ, ಆ ಶಂಕರನ ಮಗನಲ್ಲದೆ ಅನ್ಯರ ಮಗನಲ್ಲ ಎಂದು ಹೇಳುತ್ತಾನೆ.
ಆರ್ದ್ರ, ನಾನು ಶಂಕರನ ಪುತ್ರನಾದ ಶ್ರೀ ವೀರಭದ್ರನೆಂದು ಹೇಳಲು ಆಗ ದೈತ್ಯರು ಶ್ರೀ ನಮ್ಮ ವೀರಭದ್ರ ದೇವರಿಗೆ ಹೇಳಿದ್ದೇನೆಂದರೆ, ನಮ್ಮ ಶ್ರೀ ವೀರಭದ್ರ ದೇವರಿಗೆ ಹೇಳಿದ್ದೇನೆಂದರೆ, ನಿಮ್ಮ ಶಂಕರನು ನನಗೆ ಮಗನಾಗಬೇಕು, ನೀನು ನನಗೆ ಮೊಮ್ಮಗನಾಗಬೇಕೆಂದು ಹೇಳಿದರು.
ಪ್ರಸನ್ನ.
ಆರ್ದ್ರ ಏ ಶಂಭೋ. ಆ ದೈತ್ಯನ ಮಾತಿನಿಂದ ಶ್ರೀ ನಮ್ಮ ವೀರಭದ್ರದೇವರು ಸಿಟ್ಟಾಗಿ ಜಗವೆಲ್ಲ ನಡುವಂತೆ ಗುಡಿಗುಡಿಸುತ್ತಾ ಅರ್ಪಡಿಸುತ್ತಾ ಎಲೋ ಯುಗ ಯುಗ ಹತ್ತು ಹತ್ತು ಸಾರಿ ಸತ್ತು ಹುಟ್ಟುವ ನರಹರಿಯೇ ಎದುರಿಸಲು. ಈ ರಭಸಕ್ಕೆ ಈ ರೇಳಭವನ 14 ಲೋಕಗಳು ಗದಗದನೆ ಗದಗದನೆ ನಡೆದವು. ಸೂರ್ಯ ಚಂದ್ರಿಗೆ ದಿಕ್ಕು ತೋಚದಂತಾಯಿತು. ಇಂತಾಗ ಲಕ್ಷಾದೇ ಶ್ರೀ ನಮ್ಮ ವೀರಭದ್ರ ದೇವರು, ಶ್ರೀ ನಮ್ಮ ವೀರಭದ್ರ ದೇವರು ಆ ದೈತ್ಯನ ಎದೆಯಮ್ಮೆಟ್ಟಿಕೊಂಡು, ಆ ದೈತ್ಯನ ಎದೆಯಮ್ಮೆಟ್ಟಿಕೊಂಡು ಕರಗಸಗತ್ತಿಯಿಂದ ಕೊರೆಯುವ ಆ ಸಮಯದಲ್ಲಿ ಆ ದೈತ್ಯನು ತಪ್ಪಾಯಿತಯ್ಯ ದೇವ ಎಂದು ಪಾದಕೆರೆಗಳು. ಆರ್ದ್ರ ಏ ಶಂಭೋ. ಆವಾಗಿ ನಮ್ಮ ಶ್ರೀ ವೀರಭದ್ರ ದೇವರು, ಎಲೇ ದೈತ್ಯನೇ, ಎಲೇ ದೈತ್ಯನೇ, ನನಗೆ ಅಡ್ಡ ಬಿದ್ದ ಕಾರಣವೆಂದು ಕೇಳಲು, ನನಗೆ ಅಡ್ಡ ಬಿದ್ದ ಕಾರಣವೆಂದು ಕೇಳಲು. ಆಗ ಆ ದೈತ್ಯನು, ಏ ದೇವಾ, ಏ ದೇವಾ, ನಿಮ್ಮ ಕರದಲ್ಲಿ ಎನ್ನ ಕಾಯವನ್ನು ಧರಿಸಬೇಕಪ್ಪ ಎಂದು ಬೇಡಿಕೊಳ್ಳಲು. ಆರ್ದ್ರ ಏ ಶಂಭೋ. ಆಗ ನಮ್ಮ ಶ್ರೀ ವೀರಭದ್ರದೇವರು ಅಘೋರ ನುಡಿಯಿಂದ ಕೂಗುತ್ತಾ ಅವನ ನರವನ್ನೇ ತೆಗೆದು ಅವನ ಶಿರವನ್ನೇ ಹರಿದು ಕೊರಳಲ್ಲಿ ಹಾಕಿಕೊಂಡು ಮೈ ಮರೆತು ರಜತಾದ್ರಿಯ ಪರ್ವತವನ್ನು ನೋಡುತ್ತಿರು. ಆರ್ದ್ರ ಇದನ್ನು ನಮ್ಮ ಕೈಲಾಸವಾಸಿಯಾದ ಶ್ರೀ ಶಂಕರನ ಕಂಡು ಎತ್ತಿಕೊಂಡು ಮುದ್ದಾಡಿ ರಕ್ತ ಕಚ್ಚಿದ ಸಿಂಹಾಸನಕ್ಕೆ ಮುಹೂರ್ತ ಮಾಡಿಸಿದರು. ಆಗ ಪಾರ್ವತಾದೇವಿಯು ಮುತ್ತಿನ ಸಾಸಿವೆ ರಕ್ತದ ನಿವಾರಣೆ ತೆಗೆದಳು. ಆಗ ಪ್ರಧಾನಗಳು ನಾರಸಿಂಹನ ಶಿರವು ಕೀರ್ತಿಮುಖವೆಂದು ಕಾಸಿಯಂ ಕಟ್ಟಿ ನಾಟ್ಯವಾಡಪ್ಪ ರುದ್ರ ಎಂದು ಹೇಳಲು. ಆರ್ದ್ರ ಆಗ ನಮ್ಮ ಶ್ರೀ ವೀರಭದ್ರದೇವರು ಕಾಸಿಯಂ ಕಟ್ಟಿ ಅಡಿ ಅಡಿಗೆ ತನ್ನ ಭಕ್ತರಿಗೆ ಇವುಗಳ ಪ್ರಮಾಣ ಪಡೆಯುತ್ತಾ ಚಿತ್ರ ನಾಟ್ಯವನ್ನು ಆಡುತ್ತಾ ಬರ್ತಿದ್ದೀನಿ ಆ ಕಡೆ ಕಡೆಯಿಂದ.
ನೀರ್ ತೋರ್ ಫಸ್ಟ್.